Hi friends, welcome to Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾನು ನೆಲ್ಲಿಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಆರೋಗ್ಯಕ್ಕೆ ಒಳ್ಳೆಯದು ನೆಲ್ಲಿಕಾಯಿ. ನೆಲ್ಲಿಕಾಯಿ ಬಳಸುವುದರಿಂದ ಯಾವ ರೋಗವೂ ಬರುವುದಿಲ್ಲ ಎನ್ನುತ್ತಾರೆ. ನೋಡಿ ಯಾವ ರೀತಿ ಮಾಡುವುದು. ಇವಾಗ ಮಾರ್ಕೆಟ್ನಲ್ಲಿ ಸುಲಭವಾಗಿ ನೆಲ್ಲಿಕಾಯಿ ಅಂತೂ ಸಿಗುತ್ತವೆ. ನೋಡಿ, ಈ ರೀತಿ ನೆಲ್ಲಿಕಾಯಿಯನ್ನು ತೆಗೆದುಕೊಂಡು ಗ್ಯಾಸ್ ಮೇಲೆ ಒಂದು ಪಾತ್ರೆನಿಟ್ಟು ಅದಕ್ಕೆ ನೀರನ್ನು ಹಾಕಿಕೊಳ್ಳಿ. ನೀರನ್ನು ಹಾಕಿದ ನಂತರ ಕುದಿಯಲು ಬಿಡಿ. ನೀರು ಕುದಿಯುತ್ತಿರುವಾಗ ಅದರೊಳಗೆ ನೆಲ್ಲಿಕಾಯಿಯನ್ನು ಹಾಕಿಕೊಳ್ಳಬೇಕು. ನೋಡಿ, ಈ ರೀತಿ ನೆಲ್ಲಿಕಾಯಿಯನ್ನು ಹಾಕಿಕೊಳ್ಳಿ. ನೆಲ್ಲಿಕಾಯಿ ಹಾಕಿದ ನಂತರ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಒಂದು 10 ನಿಮಿಷ ಕುದಿಸಿಕೊಂಡರೆ ಸಾಕಾಗುತ್ತದೆ. ನೆಲ್ಲಿಕಾಯಿ ಚೆನ್ನಾಗಿ ಬೇಯುತ್ತದೆ. ನೋಡಿ, ಈಗ ನೆಲ್ಲಿಕಾಯಿ ಇನ್ನೊಂದು ಕಡೆ ಇಟ್ಟು ಬೇಯಿಸಿಕೊಳ್ಳೋಣ. ಈ ಒಲೆ ಮೇಲೆ ಒಂದು ಕಡಾಯಿನಿಟ್ಟು ಇದು ಕಾಯಲು ಬಿಡಿ. ಕಡಾಯಿ ಕಾದ ನಂತರ 1 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಜೀರಿಗೆ, 2 ಸ್ಪೂನ್ ಸಾಸಿವೆಯನ್ನು ಹಾಕಿಕೊಳ್ಳಿ. ನೋಡಿ, ನಾನು 300 ಗ್ರಾಂ ನೆಲ್ಲಿಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಇಷ್ಟೊಂದು ಹಾಕಿಕೊಂಡರೆ ಸಾಕಾಗುತ್ತದೆ. 2 ಸ್ಪೂನ್ ಸಾಸಿವೆ ಹಾಕಿದ ನಂತರ ಅರ್ಧ ಸ್ಪೂನ್ ಧನಿಯಾ, 4 ಲವಂಗ, 4 ಮೆಣಸು ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ಳಿ. ಸ್ವಲ್ಪ ಹುರಿದ ನಂತರ ಇದಕ್ಕೆ ಅರ್ಧ ಸ್ಪೂನ್ ಸೋಪನ್ನು ಹಾಕಿಕೊಳ್ಳಿ. ಸೋಪ್ ಹಾಕುವುದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಚೆನ್ನಾಗಿ ಹುರಿದು ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇದು ತಣ್ಣಗಾಗಲು ಬಿಡಿ. ಇದನ್ನೆಲ್ಲ ರೆಡಿ ಆಗುವಷ್ಟರಲ್ಲಿ ನೆಲ್ಲಿಕಾಯಿಯು ಬೆಂದಿರುತ್ತದೆ. ನೋಡಿ, ಈ ರೀತಿ ಸ್ಟ್ರ್ಯಾಕ್ ಆಗಿ ತಂತನಿ ಕಟ್ಟಾದ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈ ಹುರಿದಿರುವ ಮಸಾಲೆಯನ್ನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಲು ಬಿಡಿ. ತಣ್ಣಗಾದ ನಂತರ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ನೋಡಿ, ಸ್ವಲ್ಪ ತಣ್ಣಗಾದ ನಂತರ ಪುಡಿ ಮಾಡಿಕೊಂಡರೆ ತುಂಬ ಚೆನ್ನಾಗಿ ಪುಡಿಯಾಗುತ್ತದೆ. ನೋಡಿ, ಮುಚ್ಚಳ ಮುಚ್ಚಿ ನುಣ್ಣಗೆ ಪುಡಿ ಮಾಡಿಕೊಳ್ಳಿ. ಪುಡಿ ಮಾಡಿ ಒಂದು ಪ್ಲೇಟಿಗೆ ತೆಗೆದುಕೊಳ್ಳಿ. ಅದೇ ಗ್ಯಾಸ್ ಮೇಲೆ ಕಡಾಯಿನಿಟ್ಟು ಅದಕ್ಕೆ 1 ಕಪ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಇಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಂಡರೆ ಉಪ್ಪಿನಕಾಯಿ ಬಹಳ ದಿವಸ ಹಾಳಾಗುವುದಿಲ್ಲ. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಇಂಗು ಹಾಕಿಕೊಳ್ಳಿ. ಒಂದು 100 ಗ್ರಾಂ ಹಸಿಮೆಣಸಿನಕಾಯಿಯನ್ನು ಉದ್ದಗೆ ಕಟ್ ಮಾಡಿಕೊಂಡು ಹಾಕಿಕೊಳ್ಳಿ.
ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ, ಎಣ್ಣೆ ಕಾದ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಕಾದಿರುವ ಎಣ್ಣೆಯಲ್ಲಿ ಇದು ಬೇಯಿಸಿಕೊಳ್ಳಬೇಕು. ನಾನು ಇನ್ನೊಂದು ಸಲ ಹೇಳುತ್ತೀನಿ ಕೇಳಿ. ಎಣ್ಣೆ ಕಾದ ನಂತರ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನಾವು ಇದನ್ನು ತುಂಬ ಹೊತ್ತು ಕರಿಯುವುದು ಅವಶ್ಯಕತೆ ಇರುವುದಿಲ್ಲ. ಕಾದಿರುವ ಎಣ್ಣೆಯಲ್ಲಿ ಪುಡಿ ಮಾಡಿರುವ ಮಸಾಲೆಯನ್ನು ಹಾಕಿಕೊಳ್ಳಿ. ಅದಕ್ಕೆ ಅರ್ಧ ಸ್ಪೂನ್ ಅರಿಶಿಣ, 1 ಸ್ಪೂನ್ ಖಾರದ ಪುಡಿ ಹಾಕಿಕೊಳ್ಳಿ. ಬೇಕೆನಿಸಿದರೆ ಇನ್ನೊಂದು ಅರ್ಧ ಸ್ಪೂನ್ ಖಾರದ ಪುಡಿ ಹಾಕಿಕೊಳ್ಳಿ. ನಾವು ಮೆಣಸಿನಕಾಯಿ ಹಾಕಿರುವುದರಿಂದ ಖಾರ ಏನು ಬಹಳ ಹಾಕುವ ಅವಶ್ಯಕತೆ ಇರುವುದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ 2 ಸ್ಪೂನ್ ಬೆಲ್ಲವನ್ನು ಹಾಕಿಕೊಳ್ಳಿ. ನೋಡಿ, 2 ಸ್ಪೂನ್ ಬೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾನು ಇನ್ನೊಂದು ಸಲ ಹೇಳ್ತೀನಿ, ಗ್ಯಾಸ್ ಆಫ್ ಮಾಡಿಕೊಂಡು ಈ ರೀತಿ ಮಾಡ್ತಾ ಇರುವುದು ನಾನು. ನೋಡಿ, ಈ ರೀತಿ ಮಾಡಿದ ನಂತರ ಇದು ತಣ್ಣಗಾಗಲು ಬಿಡಿ. ಅಷ್ಟರೊಳಗೆ ನೆಲ್ಲಿಕಾಯು ತಣ್ಣಗಾಗಿರುತ್ತದೆ. ನೋಡಿ, ಈ ರೀತಿ ಬೀಜನೆಲ್ಲ ತೆಗೆದುಕೊಳ್ಳಿ. ಒಂದೊಂದೇ ಪೀಸಾಗಿ ತೆಗೆದುಕೊಳ್ಳಿ. ಇದು ಕಟ್ ಮಾಡುವ ಅವಶ್ಯಕತೆಯೂ ಇರುವುದಿಲ್ಲ. ಚೆನ್ನಾಗಿ ಬೆಂದ ನಂತರ ನೆಲ್ಲಿಕಾಯಿ ತಂತಾನೇ ಪೀಸಾಗಿ ಬರುತ್ತದೆ. ನೋಡಿ, ಈ ರೀತಿ ತೆಗೆದುಕೊಂಡು ಪ್ಲೇಟಲ್ಲಿ ಹಾಕಿಕೊಳ್ಳಿ. ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತದೆ. ನೋಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಬೇರೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಎಲ್ಲನೂ ಬೀಜ ತೆಗೆದ ನಂತರ ಮೊದಲೇ ರೆಡಿ ಮಾಡಿರುವ ಆ ಎಣ್ಣೆ ಮಸಾಲೆಯಲ್ಲಿ ಈ ಪೀಸನ್ನು ಹಾಕಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಇದು ತುಂಬ ಚೆನ್ನಾಗಿ ಇರುತ್ತದೆ ಹಾಗೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೆಲ್ಲಿಕಾಯಿ ಅಂತೂ ಎಲ್ಲರಿಗೆ ಗೊತ್ತಿರುವ ವಿಷಯನೇ ಇದೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿ ಊಟ ಮಾಡುವುದರಿಂದ ಬಹಳ ದಿವಸ ನೆಲ್ಲಿಕಾಯಿ ಹಾಳಾಗುವುದಿಲ್ಲ. ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ 2 ಗಂಟೆಯಿಂದ 4 ಗಂಟೆಯ ತನಕ ನೆನೆಯಲು ಬಿಡಿ. ಇದೇ ಕಡಾಯಲ್ಲಿ ಹಾಗೆ ಇಟ್ಟು ಇಡಿ. ನೋಡಿ, 4 ಗಂಟೆಗಳ ನಂತರ ಯಾವ ರೀತಿ ಕಲರ್ ಚೇಂಜ್ ಆಗಿದೆ. ಇದನ್ನು ಇವಾಗ ನಾವು ಒಂದು ಡಬ್ಬಿಯಲ್ಲಿ ಹಾಕಿಕೊಳ್ಳಿ. ನಿಮ್ಮ ಹತ್ರ ಕಾಂಜಿನ ಗ್ಲಾಸ್ ಇದ್ದರೆ ಅದರಲ್ಲಿ ಆದರೂ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಕೊಂಡರೂ ನಡೆಯುತ್ತದೆ. ಈ ರೀತಿ ಹಾಕಿಕೊಂಡು ಊಟ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಯಾವ ರೀತಿ ಬಂದಿದೆ. ಒಂದು ಸಲ ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಾರೆ. Thank you for watching. ಧನ್ಯವಾದಗಳು.